ನಮಸ್ಕಾರ ವೀಕ್ಷಕರೇ, Shobhantaranga ಚಾನಲ್ಗೆ ಸ್ವಾಗತವನ್ನು ಹೇಳುತ್ತಾ ಜಗತ್ತಿನ ಎಲ್ಲ ಗುರುವೃಂದಕ್ಕೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೇ ಇಂದು ಶ್ರೀ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಸ್ಮರಣೆಯೊಂದಿಗೆ ಮಾಸದ ಅತಿಥಿ ಕಾರ್ಯಕ್ರಮದ ಇಂದಿನ ವಿಶೇಷ ಅತಿಥಿಯ ಪರಿಚಯ ತಮ್ಮ ಮುಂದೆ. ಸಾಹಿತಿ, ಲೇಖಕ ಹಾಗೂ ಚಿಂತಕರಾದ ಶ್ರೀ ಎಂ ಎಂ ಶಿವಪ್ರಕಾಶ್, ಊರು ಹಿರೇಹಡಗಲಿ, ತಾಲೂಕು ಹೂವಿನಹಡಗಲಿ, ಜಿಲ್ಲೆ ವಿಜಯನಗರ. ಇವರ ಹೆತ್ತವರು ಶ್ರೀ ಎಂ ಎಂ ವೀರಯ್ಯ, ಶ್ರೀಮತಿ ಸರೋಜಮ್ಮ. ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಹೂವಿನಹಡಗಲಿ ತಾಲೂಕು ಹಿರೇಹಡಗಲಿಯಲ್ಲಿ ಜನಿಸಿ ಮಲ್ಲಿಗೆ ನಾಡಿನ ಸಾಹಿತ್ಯ ಸಾಂಸ್ಕೃತಿಕ ಪರಿಸರದಲ್ಲಿ ಬೆಳೆದ ಲೇಖಕರು ಕಾಲೇಜು ಹಂತದಿಂದಲೇ ಪ್ರಗತಿಪರ ಚಿಂತನೆ, ಸಾಕ್ಷರತಾ ಆಂದೋಲನ, ಸಂಘಟನೆ, ಮೂಢನಂಬಿಕೆ ವಿರೋಧಿ ಭಾಷಣ, ಬೀದಿ ನಾಟಕಗಳ ಮೂಲಕ ಜಾಗೃತಿ ಮೂಡಿಸಿರುತ್ತಾರೆ. ಪ್ರಸ್ತುತ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಕುಲಸಚಿವರಾಗಿರುವ ಎಂ ಎಂ ಶಿವಪ್ರಕಾಶ್ ಅವರು ಈವರೆಗೆ ಹದಿನೇಳು ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿ ಪುಸ್ತಕ ಬಹುಮಾನ ಪ್ರಶಸ್ತಿ, ಗುಲ್ಬರ್ಗ ವಿಶ್ವವಿದ್ಯಾಲಯದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಸಂದಿವೆ. ವಿಜಯನಗರ ಮತ್ತು ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯ ಸಾಹಿತ್ಯ ಸಾಂಸ್ಕೃತಿಕ ವಲಯದಲ್ಲಿ ಹೆಚ್ಚು ಆಪ್ತರಾಗಿರುವ ಶ್ರೀಯುತರು ಕನ್ನಡ ಪತ್ರಿಕೋದ್ಯಮ, ಕನ್ನಡ ನಾಡುನುಡಿ, ಸಾಹಿತ್ಯ, ರಂಗಭೂಮಿ, ಅಧ್ಯಯನ, ಬರವಣಿಗೆ ಮುಂತಾದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸಮಾಜಮುಖಿ ಚಿಂತನೆಯೊಂದಿಗೆ ಪ್ರಮುಖ ಸಂಘಟನೆಗಳೊಂದಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ವ್ಯಾಕರಣ ತೀರ್ಥ ಚಂದ್ರಶೇಖರ್ ಶಾಸ್ತ್ರಿ ಅವರ ಕುರಿತ ಪುಸ್ತಕ ಸಾಹಿತ್ಯ ಲೋಕದ ಶ್ರೇಷ್ಠ ಕೃತಿಗಳಲ್ಲಿ ಒಂದೆಂಬುದು ಯಾರೂ ಗಮನಿಸತಕ್ಕ ಸಂಗತಿಯಾಗಿದೆ. ಎಂ ಪಿ ಪ್ರಕಾಶ್ ಅವರ ಬಗ್ಗೆ ರಚಿಸಿದ ಮುತ್ಸದ್ದಿ, ಸಾಂಸ್ಕೃತಿಕ ರಾಯಭಾರಿ ಎಂ ಪಿ ಪ್ರಕಾಶ್ ಇನ್ನೂ ಹಲವು ಪುಸ್ತಕಗಳು ಬಳ್ಳಾರಿ ಜಿಲ್ಲೆಯ ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸುವಲ್ಲಿ ಮಹತ್ವಪೂರ್ಣವೆನಿಸುತ್ತವೆ. ಇವರ ಅವ್ವ ಮತ್ತು ಇತರ ಲೇಖನಗಳು ಮಾತೆಯ ಮಮತೆಯನ್ನು ಕಟ್ಟಿಕೊಡುವಲ್ಲಿ ಅರ್ಥಪೂರ್ಣವೆನಿಸಿದೆ. ಹಾಗೆಯೇ ರಂಗ ದಿಗ್ಗಜ ಕೋಗಳಿ ಪಂಪಣ್ಣ ಮತ್ತು ನಾಡೋಜ್ ಮುದೇನೂರು ಸಂಗಣ್ಣ ಇವರ ಕುರಿತ ಕೃತಿಗಳು ವಿಜಯನಗರ ಜಿಲ್ಲೆಯ ಜಾನಪದ ಮತ್ತು ನಾಟಕದ ಪರಿಚಯವನ್ನು ಪರಿಪೂರ್ಣ ರೀತಿಯಲ್ಲಿ ವ್ಯಕ್ತಪಡಿಸಿವೆ. ತುಮಕೂರಿನ ಪೂಜ್ಯಶ್ರೀ ಸಿದ್ಧಗಂಗಾ ಶ್ರೀಗಳ ಮತ್ತು ಕೊಪ್ಪಳದ ಗವಿಶ್ರೀಗಳ ಒಡನಾಟದಲ್ಲಿರುವ ಶ್ರೀಯುತರು ತಮ್ಮ ಉಪನ್ಯಾಸದಿಂದ ಭಕ್ತಿ ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. ಜಿಲ್ಲೆಯಲ್ಲಿ ಅಲ್ಲದೆ ರಾಜ್ಯದ ಖ್ಯಾತ ಸಾಹಿತಿಗಳೊಂದಿಗೆ ತಮ್ಮ ಒಡನಾಟವನ್ನು ಇರಿಸಿಕೊಂಡಿದ್ದಾರೆ.
ಹೆಸರಿಸುವುದಾದರೆ ಪ್ರೇಮಕವಿ ಬಿ ಆರ್ ಲಕ್ಷ್ಮಣರಾವ್, ಖ್ಯಾತ ವಿಮರ್ಶಕ doctor Narahalli Balasubrahmanya, doctor D V Paramashivamurthy, doctor Chidanandamurthy, Baraguru Ramachandrappa, public ಟಿವಿಯ ರಂಗನಾಥ್, ನಾಗತಿಹಳ್ಳಿ ಚಂದ್ರಶೇಖರ್ ಮತ್ತು ಬಳ್ಳಾರಿಯ ಬೆಳಗಲ್ ವೀರಣ್ಣ, ಸಿ ಮಂಜುನಾಥ್, ಕುಂ ವೀರಭದ್ರಪ್ಪ ಮುಂತಾದವರು. ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಅದರಲ್ಲಿ ಪ್ರಮುಖವಾಗಿ ಗೋರೂರು ಸಾಹಿತ್ಯ ಪರಿಷತ್ತಿನ ವರ್ಷದ ಲೇಖಕ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಡಾಕ್ಟರ್ ಸುಭಾಷ್ ಭರಣಿ ಪ್ರಶಸ್ತಿ ಬಳ್ಳಾರಿ, ಅನಾಥ ಸೇವಾಶ್ರಮ ಮಲ್ಲಾಡಹಳ್ಳಿ ಹಳ್ಳಿ ದಾವಣಗೆರೆ, ಸಮಾಜ ಸೇವಾ ಭಾರ್ಗವ ಪ್ರಶಸ್ತಿ, ರಾಜ್ಯ ಮಟ್ಟದ ಆದಿಗುರು ಶ್ರೀ ಶಂಕರ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪುಸ್ತಕ ಬಹುಮಾನ ಪ್ರಶಸ್ತಿ ಹಾಗೂ ರಾಜ್ಯ ಮಟ್ಟದ ಮೈಲಾರ ಬಸವಲಿಂಗ ಶರಣ ಪ್ರಶಸ್ತಿ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿರುವ ಎಂ ಎಂ ಶಿವಪ್ರಕಾಶ್ ಅವರು ನೂರಾರು ಸನ್ಮಾನಗಳಿಗೆ ಭಾಜನರಾಗಿರುತ್ತಾರೆ. ನಾಡು ನುಡಿಯ ಕುರಿತ ಇವ್ ಇತರ ಇವರ ಲೇಖನಗಳು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರುತ್ತವೆ. ಆಕಾಶವಾಣಿ ಧಾರವಾಡ ಮತ್ತು ಹೊಸಪೇಟೆಯಲ್ಲಿ ಬಿತ್ತರಗೊಂಡಿರುತ್ತವೆ. ಶ್ರೀಯುತರು ಕೆಲವಾರು ಲೇಖಕರಿಗೆ ಅವರ ಪುಸ್ತಕಗಳ ಕುರಿತು ಮುನ್ನುಡಿ ಬೆನ್ನುಡಿ ಬರೆದಿರುತ್ತಾರೆ. ಸರಳ ಸಜ್ಜನಿಕೆಯ ಎಂ ಎಂ ಶಿವಪ್ರಕಾಶ್ ಅವರು ಸಾಹಿತ್ಯ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸದಾ ಹಸನ್ಮುಖಿಯಾಗಿರುವುದು ಯಾರಿಗೂ ಗೊತ್ತು. ವ್ಯಕ್ತಿ ಮತ್ತು ವ್ಯಕ್ತಿತ್ವ ಎರಡರಲ್ಲೂ ಗುಣಗ್ರಾಹಿಯಾಗಿರುವ ಶಿವಪ್ರಕಾಶ್ ಅವರು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಹೆಮ್ಮೆ ಎಂಬುದು ಸರ್ವರಿಗೂ ಗೊತ್ತು. ಇವರ ಶ್ರೀಮತಿ ಸಾವಿತ್ರಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದಂಪತಿಗಳ ಪುತ್ರರಾದ ಎಂ ಎಸ್ ಪ್ರಜ್ವಲ್ ಮತ್ತು ಎಂ ಎಸ್ ಸಿದ್ಧಾರ್ಥ್ ಇವರ ಸುಂದರ ಕುಟುಂಬ ನಿತ್ಯ ನಗು ತುಂಬಿರಲಿ ಎಂಬ ಆಶಯದೊಂದಿಗೆ ಹೆತ್ತಾಕೆಯ ಆಶೀರ್ವಾದವೂ ಸದಾ ಇರಲೆಂದು ಪ್ರಾರ್ಥಿಸುತ್ತಾ ಇಂದಿನ ವಿಶೇಷ ದಿನದ ವಿಶೇಷ ಅತಿಥಿಯ ಪರಿಚಯ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಶ್ರೀಮತಿ ಕವಯಿತ್ರಿ ಶೋಭಾ ಮಲ್ಕಿ ಒಡೆಯರ್.